ನಾನೇನಾದ್ರೂ ನಿಮ್ಮ ಜೊತೆಯಲ್ಲಿ ಇದ್ದಿದ್ರೆ ನಿಮ್ಮ ಜೊತೆಯಲ್ಲಿರ್ತಕ್ಕಂಥ ಅನೇಕ ಗುಲಾಮರಲ್ಲಿ ನಾನು ಒಬ್ಬನಾಗ್ಬಿಡ್ತಿದ್ದೆ ಅಲ್ವಾ? ಆದ್ರೆ ಆ ಗುಲಾಮಗಿರಿಯಿಂದ ನನ್ನ ಬಿಡಿಸಿದವರು ಯಾರು? ಭಾರತೀಯ ಜನತಾ ಪಕ್ಷ. ನಾನು ಈಗಲೂ ಹೇಳ್ತೇನೆ, ಇಲ್ಲೇ ನನ್ನ ಸಹೋದರ ಒಬ್ಬ ಕುಳಿತಿದ್ದಾನೆ, ಅಂಬಾರಾಯ ಅಷ್ಟಿಗೆ. ನನಗೆ ಅಲ್ಲಾಗಿದ್ದ ತೊಂದರೆಗೆ ಓಡಿ ಬಂದ. ನನ್ನನ್ನು ನೋಡ್ಲಿಕ್ಕೆ ಅವ್ರನ್ನ ಬಿಡ್ಲಿಲ್ಲ. ಅವರೆಲ್ಲ ಸ್ಲೋಗನ್ ಕೂಗಿದ್ರು, ಇವನು ಕೂಗಿದ್ದಕ್ಕೆ ಅಲ್ಲಿರೋರು ಸೇರ್ಕೊಂಡು ಎಲ್ಲರೂ ಹೊಡೆದ್ರು. ಯಾಕಂದ್ರೆ ನಿಮಗೂ ಗೊತ್ತು, ಪ್ರಿಯಾಂಕ ಖರ್ಗೆ ಅವ್ರಿಗೆ ಆತನ ಮೇಲೂ ಕೂಡ ತುಂಬಾ ಕೋಪ ಇದೆ. ಅದಕ್ಕೆ ಮಾಡಿದ್ವಿ, ಹೊಡೆದ್ರಿ. ನಾನಂತೂ ಎಂಟು ಗಂಟೆಗೆ ಎಂಟು ಕಾಲಿಗೆ ನನ್ನನ್ನ ಹೆಂಗಾದ್ರೂ ನಾನು ಹೇಳಿದೆ, ನೀವೇನಾದ್ರೂ, ನಾನು ಚಾಲೆಂಜ್ ಮಾಡಿದೆ ಪೊಲೀಸ್ಗೆ, ಇನ್ನು ಹತ್ತು ನಿಮಿಷ ಸಮಯ ಕೊಡ್ತೀನಿ, ನೀವೇನಾದ್ರೂ ನನ್ನನ್ನು ಹೊರಗಡೆ ಬಿಡ್ಲಿಲ್ಲ ಅಂದ್ರೆ ಇವತ್ತು ಹೋಗೋದಿಲ್ಲ, ಇಲ್ಲೇ ಇರ್ತೀನಿ ನಾನು ಅಂದ ತಕ್ಷಣ ಅವ್ರಿಗೆ ಭಯ ಬಂತು, ಇನ್ನೇನೇನಾಗ್ಬೋದು ಬೇಡ ಪಟ್ ಅಂತ ಶುರು ಮಾಡಿ ಹೊರಗಡೆ ಬಿಟ್ಟು. ಕಲ್ಲುಗಳು ತಂದಿದ್ರು, ಮೊಟ್ಟೆಗಳು ತಂದಿದ್ರು, ಇನ್ನೇನೇನು ಪಾಕೆಟ್ ಅಲ್ಲಿ ಇತ್ತೋ ನನಗೆ ಗೊತ್ತಿಲ್ಲ, ನಾನು ನೋಡಿಲ್ವಲ್ಲ. ಮಸಿ ತಂದಿದ್ರು, ನನಗಾಕ್ಬೇಕಂತ ತಂದಿದ್ರು. ಕೊನೆಯಲ್ಲಿ ಪಾಪಿ ನಾನ್ ಸಿಕ್ಲಿಲ್ಲ, ನನ್ನ ಕಾರ್ ಸಿಕ್ತು. ಹಾಕಿದ್ರಿ ತೀರ್ಥ, ನಿಮ್ಮ ಹಗೆತನ ತೀರ್ಥ. ಪ್ರಿಯಾಂಕ ಅವರೇ, ಇನ್ನೊಂದು ಮಾತು ಹೇಳಿದ್ರಿ, ಯಾಕೆ ಐದು ಗಂಟೆ ಯಾಕಿದ್ರು ಅಂತ ಪತ್ರಿಕೆ ಅವ್ರು ಕೇಳಿದ್ರು. ಇನ್ನೇನ್ರಿ ಅವ್ರಿಗೇನು ಪದ್ಮಭೂಷಣ ಕೊಡ್ಬೇಕಾ, ರಾಜ್ಯೋತ್ಸವ ಪ್ರಶಸ್ತಿ ಕೊಡ್ಬೇಕು ಅಂದ್ರೆ ಏನರ್ಥ? ನಮ್ಮ ಉತ್ತರ ಹಿಂಗೆ ಇರುತ್ತೆ ಅನ್ನೋದು. ಇದು ಸರ್ಕಾರದ ಉತ್ತರ. ಇದು ಒಬ್ಬ ಸಚಿವರು ಹೇಳಿದ್ರೆ ಅದು ಸರ್ಕಾರದ ಉತ್ತರ. ಮಾನ್ಯ ಮುಖ್ಯಮಂತ್ರಿಗಳೇ, ಕೊಡಗಿಗೆ ತಾವು ವಿರೋಧ ಪಕ್ಷದ ನಾಯಕರಾಗಿ ಹೋದ್ರಿ, ಯಾರೋ ದಾರಿಯಲ್ಲೊಂದು ಮೊಟ್ಟೆ ಎಸೆದ್ಬಿಟ್ರು, ಸರ್ಕಾರ ನಮ್ಮದಿತ್ತು. ಅವಾಗ ಏನ್ ಹೇಳಿದ್ರಿ? I am a de facto chief minister. ನನಗೆ ಹಾಕಿದಾರೆ ಅಂತಂದ್ರೆ ಈ ಸರ್ಕಾರ ಏನ್ ಮಾಡ್ತಾ ಇದೆ, ಮಣ್ಣು ತಿಂತಾ ಇದೆಯಾ ಅಂದ್ರಿ. ನೀವೇನ್ ತಿಂತಾ ಇದ್ದೀರಿ ಈಗ ಹೇಳಿ ಸ್ವಾಮಿ? ದಲಿತ ಏನಾದ್ರು ವಿರೋಧ ಪಕ್ಷ ನಾಯಕನಾದ್ರೆ ಡಿ ಫ್ಯಾಕ್ಟೋ ಚೀಫ್ ಮಿನಿಸ್ಟರ್ ಅಲ್ವಾ? ನೀವು ಮಾತ್ರನಾ? ಮಾನ್ಯ ಖರ್ಗೆ ಅವರು, ಮಲ್ಲಿಕಾರ್ಜುನ್ ಖರ್ಗೆ ಅವರು, ಅವರು ಕೂಡ ಈ ದೇಶದ ವಿರೋಧ ಪಕ್ಷದ ನಾಯಕರೇ. ಅವರು ಡಿ ಫ್ಯಾಕ್ಟೋ ಪ್ರೈಮ್ ಮಿನಿಸ್ಟರ್ ಅನ್ಬೇಕಾ ಬೇಡ? ನೀವು ಅನ್ಲಿಲ್ಲ ನನ್ನ ಅಂದ್ರೆ ನಿಮ್ಮನ್ನ ಯಾಕೆ ಅನ್ಬೇಕು? ನಿಮ್ಮನ್ನ ನಾನು ಪ್ರಶಸ್ತಿ ಕೇಳಿದ್ನ? ನನಗೆ ಪ್ರಶಸ್ತಿ ಕೊಡೋ ಯೋಗ್ಯತೆ ಪ್ರಿಯಾಂಕಾ ನಿಮಗಿದೆಯಾ? ಕೊಡಕ್ಕಾಗತ್ತಾ?
ಆ? ನಿಮ್ಮ ತಂದೆಯವ್ರಿಗೂ ಇಲ್ಲ. ಎಲ್ಲದಕ್ಕಿಂತ ಹೆಚ್ಚಿಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಕೊಡಲಾಗದಂತ ನಿಮ್ಮ ಕಾಂಗ್ರೆಸ್ ಹತ್ರ ನಾವು ಪ್ರಶಸ್ತಿ ಕೇಳ್ತೀವ ತಮ್ಮ? ಆ? ಅಂಬೇಡ್ಕರ್ ಅವರನ್ನ ಪರಿಪರಿಯಾಗಿ ಮುಗಿಸಿದ್ರಿ. ಭಾರತೀಯ ಜನತಾ ಪಕ್ಷ ವಿ ಪಿ ಸಿಂಗ್ ಅವರ ಸರ್ಕಾರ ಬರಬೇಕಾಯ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಗೌರವ ಕೊಡ್ಲಿಕ್ಕೆ. ಆ ನನ್ನನ್ನೇನ್ ಚಪರಾಸಿ ಅನ್ಕಂಡ್ರ? ನೀವು ಮಾತ್ರ ಹುಲಿಗಳು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಳಸಿ ಬೆಳೆಸಿದ ಹುಲಿಗಳು ಅಂತೆ. ಸತ್ಯ ಹೇಳ್ತೇನೆ, ನೀವು ಹುಲಿಗಳಲ್ಲ. ಹುಲಿ ಎಲ್ಲಿದೆ ಅಂದ್ರೆ ನೋಡಿ ಇಲ್ಲಿ ಕುಳಿತಿದೆ, ಇಲ್ಲಿ ಇದು ಹುಲಿಗಳು. ನೀವು ನರಿಗಳು, ನೀವು ನರಿಗಳು. ನನ್ಗೆ ಹೇಳಿ, ಮೂರು ಸಾರಿ ಮೂರು ಸಾರಿ ನಾನು ಮಂತ್ರಿಯಾಗಿದ್ದೇನೆ. ನಾನು ಒಂದಂದಿದ್ದು ತಪ್ಪು ಅಂತ ಯಾರಾದರೂ ನೀವು ಹೇಳ್ರಿ, ನಾನು ಕ್ಷಮೆ ಕೇಳ್ತೇನೆ. ನಾನು ಇವತ್ತು ಕ್ಷಮೆ ಕೇಳಿಲ್ಲ, ತಪ್ಪು ತಪ್ಪಾಗಿ ಹಾಕೊಳ್ತಾವ್ರೆ ಹಾಕೊಳ್ಳಿ, ಕ್ಷಮೆ ಕೇಳೋದು ಇಲ್ಲ. ಯಾಕೆ ಗೊತ್ತಾ? ಪ್ರಧಾನಮಂತ್ರಿ ಮೋದಿ ಅವರು ಅದು ಆನೇನೆ. ಬಸವಣ್ಣನವರು ಒಂದು ವಚನ ಹೇಳಿದ್ದಾರೆ, ಆನೆ ಏರಿ ಹೋದರೆ ಶ್ವಾನ ಬಗಳಿದರೇನು ಕಚ್ಚುವುದೇ. ಅವರು ಹೇಳಿದಾರಲ್ಲ, ಶ್ವಾನ ಅಂದ್ರೇನು? ಅದೇ ನಾಯಿನೇ ರೀ. ಶ್ವಾನ ಅಂದ್ರೂ ನಾಯಿ. ನಿಮಗೆ ಡಿಕ್ಷನರಿ ಗೊತ್ತಾಗಲ್ಲ ಬಿಡಿ, ಅದು ನಾಯಿನೇ. ಅರೆ ಕೂತ್ಕೊಂಡು ಇಷ್ಟೆಲ್ಲ ಮಾತಾಡ್ತೀರ ನೀವು, ಇದು ಅರ್ಥ ಆಗಲ್ವ ನಿಮಗೆ? ನಿಮ್ಮ ತಂದೆಯವರು ನಿಮ್ಮ ತಂದೆಯವರು ಪ್ರಧಾನಮಂತ್ರಿ ಮೋದಿಯವರನ್ನ, ಪ್ರಧಾನಮಂತ್ರಿ ಮೋದಿಯವರು ವಿಷ ಸರ್ಪ ಇದ್ದಂತೆ, ಅದೇನಾದ್ರೂ ನೀವು ಹತ್ರ ಹೋಗಿ ಮುಟ್ಟಿದ್ರೆ ನೀವು ಸತ್ತೇ ಹೋಗ್ತೀವಿ ಅಂದ್ರು. ಇದು ಪರ್ಸನಲ್ ಅಟ್ಯಾಕ್. ಇದು ನಾನು ಹೇಳಿದ್ದು ಕೇವಲ ಗಾದೆ. ನೀವು ಗಾದೆ ಕೇಳಿ ಬಾಧೆ ಆದ್ರೆ ನಾನೇನ್ ಮಾಡ್ಲಿ ಅಣ್ಣ? ನೀನ್ ಗಾದೆಗೆ ಇಷ್ಟು ಬಾಧೆ ಆದ್ರೆ ನನಗೂ ಗೊತ್ತಾಗ್ತದೆ, ನಿಮ್ಮ ಜೊತೆಯಲ್ಲಿರೋರು ನನ್ಗೆ ಹೆಚ್ಚಲ್ಲ ಅವರೇ. ಎರಡೆರಡೇ ಖಾಲಿ ಆಗ್ತಿತ್ತು, ಇವಾಗ ನಾಲ್ಕು ನಾಲ್ಕು ಖಾಲಿ ಆಗ್ತಾ ಇದೆ ರಾತ್ರಿ ಅಂತ ಗೊತ್ತಿದೆ ನನಗೆ. ಎರಡೆರಡೇ ಖಾಲಿ ಆಗ್ತಿದ್ದು ಮೊದಲು, ಈಗ ನಾಲ್ಕು ನಾಲ್ಕು ಖಾಲಿ ಆಗ್ತದೆ. ಯಾಕೆ? ಧ್ವನಿ ಇಲ್ಲದ ಈ ರಾಜ್ಯದ ದಲಿತ ಬಂಧುಗಳಿಗೆ ಧ್ವನಿ ಕೊಡಬೇಕು. ನಾನು ಸ್ವಾರ್ಥಿ ಅಲ್ಲ, ಅವರಿಗೆ ಧ್ವನಿ ಕೊಡಬೇಕು. ನಾನು ಯಾಕೆ ಹೆಚ್ಚಿಗೆ ಗುಲ್ಬರ್ಗ ಬರ್ತೀನಿ ಗೊತ್ತಾ? ಗುಲ್ಬರ್ಗ ಭಾಗದಲ್ಲಿ ಈ ಕಲ್ಯಾಣ ಕರ್ನಾಟಕದಲ್ಲಿ ಕಲ್ಯಾಣ ನಡೀತಾ ಇಲ್ಲ.
ಎಲ್ಲರ ಇದು ಬರೀ ಕುಟುಂಬ ಕಲ್ಯಾಣ ನಡೀತಾ ಇರೋದಿಲ್ಲಿ, ಒಂದೇ ಕುಟುಂಬ ಕಲ್ಯಾಣ. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದೇನು ಗೊತ್ತಾ? ನಿಮಗೆ ಸಿಕ್ಕ ಅವಕಾಶ ಅಧಿಕಾರದಲ್ಲಿ ನಮ್ಮ ಸಮುದಾಯವನ್ನ ಜೊತೆಯಲ್ಲಿ ತೆಗೆದುಕೊಂಡು ಅವರಿಗೆ ಹಂಚಿರಿ ಅಂತ. ಇದು ಹಂಚೋದೆಲ್ಲ ಅಲ್ಲಿಂದ ಬಂತ ಇಲ್ಲಿ ಕಳಿಸಿ, ಇಲ್ಲಿಂದ ಬಂತ ಇಲ್ಲಿ ಕಳಿಸಿ, ಇದು ಬಂತ ನನಗೆ ಇರಲಿ, ಇನ್ಯಾರು ಉದ್ಧಾರ ಆಗ್ಬಾರ್ದು. ಮಾ ಏನಾದ್ರೂ ನೀನು ಮಾತಾಡಿದ್ರೆ ಪೊಲೀಸ್ನವ್ರನ್ನ ಬಿಟ್ಟು ಏನಿದೆ ಒಂದು ಕೇಸು, ಒಂದು ಕೇಸ್ ಹಾಕಿ.